ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾನಿವತ್ತು ನಿಮ್ ಜೊತೆ ಶೇರ್ ಮಾಡ್ಕೋತಾ ಇರೋದು ತಾಮ್ರ ಹಾಗೆ ಹಿತ್ತಾಳೆ ಪಾತ್ರೆಗಳನ್ನ ಹೇಗೆ ಪಾಲಿಶ್ ಮಾಡಿರೋ ರೀತಿಯಲ್ಲಿ ಪಳಪಳ ಅನ್ನೋ ಹಾಗೆ ತೊಳೆಯೋದು, ಹಾಗೇನೆ ಪ್ಯೂರ್ ಬೆಳ್ಳಿ ಐಟಮ್ಸ್ ಗಳನ್ನ ಹಾಗೆ ಜರ್ಮನ್ ಸಿಲ್ವರ್ ಗಳನ್ನ ಹೇಗೆ ವಾಶ್ ಮಾಡ್ಕೊಳ್ಳೋದು, ಸ್ಟ್ರೈನ್ ಇಲ್ದ ರಿಸ್ಕ್ ಇಲ್ದಂಗೆ ಈಸಿಯಾಗಿ ಹೇಗೆ ವಾಶ್ ಮಾಡ್ಕೋಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಿದ್ದೀನಿ. ಈಗ ಮೊದಲನೇದಾಗಿ ನಾನು ಹಿತ್ತಾಳೆದು ವಿಗ್ರಹಗಳು ಹಾಗೇನೆ ಕರ್ಪೂರ ಬೆಳಗ್ತೀವಲ್ಲ ಅದನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲೊಂದು ಲಿಕ್ವಿಡ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಲಿಕ್ವಿಡ್ ಅನ್ನ ಯೂಸ್ ಮಾಡ್ಕೊಂಡು ಕೇವಲ ಒಂದು ಐದು ನಿಮಿಷದ ಒಳಗಡೆ ನೀವು ಕ್ಲೀನ್ ಅನ್ನ ಮಾಡ್ಕೋಬಹುದು. ಒಂದು ಗ್ರೀನ್ ಕಲರ್ ಸ್ಕ್ರಬ್ಬರ್ ಅನ್ನ ತಗೊಳ್ಳಿ, ಸ್ವಲ್ಪ ಸಾಫ್ಟ್ ಆಗಿರ್ಲಿ ಸ್ಕ್ರಬ್ಬರ್. ಅದಕ್ಕೆ ಲಿಕ್ವಿಡ್ ಅನ್ನ ಹತ್ಕೊಂಡು ಜಸ್ಟ್ ನೀವು ಅಪ್ಲೈ ಮಾಡಿ ಈ ತರ ವಾಶ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ ಪಾಲಿಶ್ ಮಾಡ್ದಿ ಮಾಡಿರೋ ಹಾಗೆ ಪಳಪಳ ಅಂತ ಹೊಳಿತಾ ಇರುತ್ತೆ. ನಾನು ಎರಡು ವಿಗ್ರಹ, ಇದು ನಮ್ದು ಶಾಪ್ದು ವಿಗ್ರಹಗಳು ನಾನು ತೋರಿಸ್ತಾ ಇರೋದು. ವರ್ಷಕ್ಕೆ ಒಂದೇ ಸತಿ ಆಯುಧ ಪೂಜೆಗೆ ಹಿಂದಿನ ದಿನ ತರೋದು, ತಂದು ವಾಶ್ ಮಾಡಿಸ್ಕೊಂಡು ತಗೊಂಡೋಗ್ತಾರೆ. ಮಧ್ಯದಲ್ಲಿ ಯಾವಾಗ ಹೇಳಿದ್ರು ತಗೊಂಡು ಬರೋದಿಲ್ಲ. ಯಾವ ಲಿಕ್ವಿಡ್ ಅಂತ ಕೇಳೋರಿಗೆ ಇಲ್ಲಿ ತೋರಿಸಿದೀನಿ. ನಾನು ಹಾರ್ಪಿಕ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಹೊಸ ಹಾರ್ಪಿಕ್ ಅನ್ನ ತಗೋಬೇಕು, ನೀವು ಯೂಸ್ ಮಾಡಿರೋದಲ್ಲ. ಇದಕ್ಕೆ ವಾಷಿಂಗ್ಗೆ ಅಂತಾನೆ ಸಪರೇಟ್ ಆಗಿ ಒಂದು ಹಾರ್ಪಿಕ್ ಅನ್ನ ತಗೋಬೇಕು. ಹಾಗೇನೆ ಇಲ್ಲಿ ತಾಮ್ರದ ತಟ್ಟೆಯನ್ನ ತೊಳ್ಕೊತಾ ಇದ್ದೀನಿ. ಅದು ಕೂಡ ನೀವು ಹದಿನೈದು ದಿನ ಇಪ್ಪತ್ತು ದಿನ ಎಷ್ಟೇ ದಿನ ಆಗಿರ್ಲಿ, ಎಷ್ಟೇ ತಿಂಗಳುಗಳು ವರ್ಷಗಳು ಎತ್ತಿಟ್ಟಿದ್ರು ಕೂಡ ಜಸ್ಟ್ ಈ ತರ ಅಪ್ಲೈ ಮಾಡಿದ್ರೆ ಅಷ್ಟೇ ನೀಟಾಗಿ ಕ್ಲೀನ್ ಆಗ್ಬಿಡುತ್ತೆ. ನೀವು ಹುಣಸೆ ಹಣ್ಣು ಉಪ್ಪು ಹಾಕೊಂಡು ಆಗಿನ ಕಾಲದಲ್ಲಿ ತುಂಬಾನೇ ತಿಕ್ಕೋರು, ತುಂಬಾನೇ ಟೈಮ್ ಹಿಡಿಯೋದು, ತುಂಬಾನೇ ಕಷ್ಟ ಆಗೋದು. ಹಾಗೆ ಈಗೆಲ್ಲ ವಿನಿಗರು, ಸೋಡಾ, ನಿಂಬೆ ಉಪ್ಪು ಇದನ್ನೆಲ್ಲ ಹಾಕೊಂಡು ವಾಶ್ ಮಾಡ್ತಾರೆ. ಅದೆಲ್ಲದಕ್ಕಿಂತನೂ ತುಂಬಾನೇ ಈಸಿ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ತಾಮ್ರ ಹಾಗೆ ಹಿತ್ತಾಳೆಗೆ ಬಳಸ್ಬೋದು. ಆ ಕರ್ಪೂರ ಆರತಿ ಮಾಡೋದು ಕೂಡ ಅಂಗಡಿ ಇದೆ. ವರ್ಷ ಪೂರ್ತಿ ಕರ್ಪೂರ ಬೆಳಗ್ಗೆ ಸುಟ್ಟಂಗಾಗಿದೆ. ಆ ಸುಟ್ಟಂಗಾಗಿರೋದು ಸ್ವಲ್ಪ ನಿಧಾನಕ್ಕೆ ಹೋಗುತ್ತೆ, ಒಂದ್ ಎರಡ್ ಮೂರು ವಾಶ್ ಮಾಡ್ತಾ ಮಾಡ್ತಾ ಹೋಗುತ್ತೆ. ಹಾಗೇನೆ ಇಲ್ಲಿ ಬಿಂದಿಗೆಯನ್ನ ತೋರಿಸ್ತಾ ಇದ್ದೀನಿ. ನಾನು ವರಮಹಾಲಕ್ಷ್ಮಿ ದೇವರನ್ನ ಕೂರಿಸ್ಬೇಕಾದ್ರೆ ಎರಡ್ ಮೂರು ಬಿಂದಿಗೆಯನ್ನ ಯೂಸ್ ಮಾಡ್ತೀನಲ್ಲ, ಆಗ ಸೆಲೋತಿನ್ ಟೇಪ್ ಅನ್ನ ಯೂಸ್ ಮಾಡ್ತೀನಿ. ಜಸ್ಟ್ ನೀವು ಅಪ್ಲೈ ಮಾಡಿ ವಾಶ್ ಮಾಡ್ಕೊಂಡ್ರೆ ಪಳಪಳ ಅನ್ನತ್ತೆ, ಆದ್ರೆ ಗಮ್ಮು ಹೋಗೋದಿಲ್ಲ. ಈ ಸಲಿ ನನ್ ಬಿಂದಿಗೆ ಹಾಗೆ ಅಮ್ಮನ್ ಮನೆ ಬಿಂದಿಗೆ ಎರಡರದ್ದು ಕೂಡ ಗಮ್ ಕೂಡ ಹೋಗಿಸ್ಬೇಕು ಅಂತ ಪಾಲಿಶ್ ಮಾಡಿರೋ ರೀತಿಯಲ್ಲಿ ಬಿಂದಿಗೆ ಕಾಣ್ಬೇಕು ಅಂತ ಟ್ರೈ ಮಾಡ್ತಾ ಇದೀವಿ. ನಾನು ನನ್ನ ತಮ್ಮ ಸೇರ್ಕೊಂಡು ಇದನ್ನ ಮಾಡಿರೋದು. ಒಂದು ಸ್ವಲ್ಪ ಹಾರ್ಪಿಕ್ ಲಿಕ್ವಿಡ್ ಅನ್ನ ತಗೊಂಡಿದೀವಿ, ಸ್ಟೀಲ್ ಸ್ಕ್ರಬ್ಬರ್ ಅನ್ನ ತಗೊಂಡಿದೀವಿ. ತಗೊಂಡು ನೀಟಾಗಿ ಫಸ್ಟ್ ಒಂದ್ಸತಿ ಅಪ್ಲೈ ಮಾಡಿ ಒಂದ್ ಐದು ನಿಮಿಷ ಬಿಟ್ಕೊಳ್ಳಿ. ಬಿಟ್ಕೊಳ್ಳೋಷ್ಟೊತ್ತಿಗೆ ನೆನೆಯತ್ತೆ. ಒಂದು ಸ್ಕ್ರೀ ಸ್ಟೀಲ್ ಸ್ಕ್ರಬ್ಬರ್ ಅನ್ನ ತಗೊಂಡು ನೀಟಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ. ಸ್ವಲ್ಪ ಸ್ಕ್ರಾಚಸ್ ಬೀಳುತ್ತೆ. ಈ ತರ ಏನಾದ್ರೂ ಆಗಿದ್ರೆ ನೀವು ಸೆಲೋತಿನ್ ಟೇಪ್ ಹಾಕಿ ಅಂಟಿಸಿದ್ರೆ ಮಾತ್ರ ಗಮ್ಮೆಲ್ಲ ಆಗಿದ್ರೆ ಅಷ್ಟೇ. ಇನ್ನೆಲ್ಲ ಏನಿಲ್ಲ, ಬರೀ ಇಟ್ಟು ಅದು ಕಲರ್ ಕಪ್ಪಾಗಿದೆ ಅಂದಾಗ ನೀವು ಜಸ್ಟ್ ಅಪ್ಲೈ ಮಾಡಿ ವಾಶ್ ಮಾಡ್ಕೊಂಡ್ರೆ ಪಳಪಳ ಅಂತ ಹೊಳಿಯುತ್ತೆ. ನಂದು ಬಿಂದಿಗೆಗಳು ಈ ತರ ಆಗ್ಬಿಟ್ಟಿತ್ತು. ನಾನು ಎರಡು ಮೂರು ರೀತಿಯಾಗಿ ವರಮಹಾಲಕ್ಷ್ಮಿಲಿ ದೇವರಿಗೆ ಸೀರೆ ಉಡ್ಸುವಾಗ ಗಮ್ ಹಾಕಿ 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 ಒಂದ್ರ ಮೇಲೆ ಒಂದ್ರ ಮೇಲೆ ಕೂತು ಅದು ಗಮ್ ಹಿಡಿದ್ಬಿಟ್ಟಿತ್ತು. ಯಾರೋ ಒಬ್ರು ಹೀಗೆ ಕಮೆಂಟ್ ಕೂಡ ಮಾಡಿದ್ರು, ಬಿಂದಿಗೆನ ಚೆನ್ನಾಗಿ ತೊಳಿರಿ ಅಂತ. ಆಗ ನಮಗ್ ಗೊತ್ತಿರ್ಲಿಲ್ಲ. ನಾವು ಸ್ಟೀಲ್ ಸ್ಕ್ರಬ್ಬರ್ ಅಲ್ಲಿ ಈಗ ವಾಶ್ ಮಾಡಿದಾಗ ನೋಡ್ತಾ ಇದ್ದೀರಾ, ಮೂರು ಬಿಂದಿಗೆ ಪಳಪಳ ಅಂತ ನಾವು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ತಗೋತಾರೆ ಪಾಲಿಶಿಗೆ. ಪಾಲಿಶ್ ಮಾಡಿರೋ ರೀತಿಯಲ್ಲೇ ಆಗಿದೆ, ತುಂಬಾನೇ ಚೆನ್ನಾಗಿ ಅನ್ಸುತ್ತೆ, ತುಂಬಾನೇ ಚೆನ್ನಾಗಿ ಈಸಿಯಾಗಿ ಕೂಡ ಆಗುತ್ತೆ. ನಿಮಗೆ ಅದು ಸ್ವಲ್ಪ ಲಿಕ್ವಿಡ್ ಘಾಟ್ ಇರುತ್ತೆ, ಹಾಗಾಗಿ ಸೆನ್ಸಿಟಿವ್ ಸ್ಕಿನ್ ಅನ್ನೋರು ಹ್ಯಾಂಡ್ ಗ್ಲೌಸ್ ಅನ್ನ ಯೂಸ್ ಮಾಡಿ, ಇಲ್ಲಾಂದ್ರೆ ಏನು ತೊಂದರೆ ಆಗೋದಿಲ್ಲ, ಏನು ಅಷ್ಟಾಗಿ ಏನು ಕೈಗೆಲ್ಲ ಏನೋ ಆಗೋದಿಲ್ಲ, ಪ್ರಾಬ್ಲಮ್ ಆಗೋದಿಲ್ಲ. ಲಿಕ್ವಿಡ್ ಅಲ್ವಾ, ನಾವು ಪಾಲಿಶ್ ಕೊಟ್ಟಾಗ್ಲೂ ಏನು ಅಂದ್ರೆ ಅವರು ಕೂಡ ಕೆಲವೊಂದು ಲಿಕ್ವಿಡ್ಸ್ ಅನ್ನ ಕೆಮಿಕಲ್ಸ್ ಅನ್ನ ಯೂಸ್ ಮಾಡಿ ವಾಶ್ ಮಾಡ್ತಾರೆ, ನಮಗೆ ಈಸಿಯಾಗಿ ಮನೇಲೇ ಸಿಗುತ್ತೆ. ಹಾಗಾಗಿ ಹೊಸಾದು ಆರ್ಪಿಕನ್ನ ಯೂಸ್ ಮಾಡಿ ವಾಶ್ ಮಾಡ್ಕೊಳ್ಳಿ, ನೀವು ಮನೆಗೆ ಯೂಸ್ ಮಾಡೋದನ್ನ ಮಾಡಬೇಡಿ. ಹಾಗೇನೆ ಈಗ ಬೆಳ್ಳಿ ಐಟಮ್ಸ್ ಗಳನ್ನ ಹಾಗೆ ಜರ್ಮನ್ ಸಿಲ್ವರ್ ಗಳನ್ನ ಹೇಗೆ ತೊಳ್ಕೊತೀನಿ, ಎಷ್ಟು ಚೆನ್ನಾಗಿ ಪಳಪಳ ಅನ್ನೋ ಹಾಗೆ ಹೊಳೆಯೋ ಹಾಗೆ ಪಾಲಿಶ್ ಆಗಿರೋ ರೀತಿಯಲ್ಲಿ ಮನೇಲೆ ಹೇಗೆ ವಾಶ್ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದೀನಿ. ಈ ದೀಪಗಳು ಕೂಡ ಹಸ್ಬೆಂಡ್ ಶಾಪ್ದು ಒಂದು ವರ್ಷಕ್ಕೆ ಒಂದೇ ಸಲ ತರೋದು. ದೀಪ ಹಸಿ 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 ಫುಲ್ಲು ಬತ್ತಿ ಇಡೋ ಜಾಗ ಸುಟ್ಟಂಗಾಗಿದೆ. ಹಾಗೆ ಅವರು ಐದು ಬತ್ತಿ, ಎರಡೂ ದೀಪದಲ್ಲೂ ಐದೈದು ಬತ್ತಿ ಹಾಕಿ ಹಚ್ತಾರೆ. ಹಾಗಾಗಿ ಎಲ್ಲ ಕಡೆ ಕೂಡ ಕಪ್ಪಾಗಿದೆ. ಅವ್ರಿಗೆ ಎಷ್ಟೇ ಸತಿ ಹೇಳ್ತೀನಿ ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ಆದ್ರೂ ತಂದ್ಕೊಡಿ ಅಂತ. ಅವ್ರು ಏನೇ ಮಾಡಿದ್ರು ಮರ್ತೋಯ್ತು ಮರ್ತೋಯ್ತು ಅಂತಾನೆ ಹೇಳ್ತಾರೆ. ವರ್ಷಕ್ಕೆ ಒಂದೇ ಸಲ ಆಯುಧ ಪೂಜೆ ಟೈಮಲ್ಲಿ ತಂದು ಕೊಡ್ತಾರೆ, ಅವಾಗ ವಾಶ್ ಮಾಡ್ಬೇಕು. ಬಿಸಿನೀರಿಗೆ ನೆನೆಯಕ್ ಹಾಕ್ಬಿಟ್ಟೆ ಫಸ್ಟು. ಅದಾದ್ಮೇಲೆ ಈಗ ನಾನು ತಗೊಂಡಿರೋದು ಕೋಲ್ಗೇಟ್ ಟೂತ್ ಪೌಡರ್ ಅನ್ನ ತಗೊಂಡಿದ್ದೀನಿ. ಇದೊಂದೇ ಸಾಕು, ಇನ್ಯಾವುದೇ ತರ ನೀವು ಸೋಪ್ ಪೌಡರು ಸೋಪ್ ಲಿಕ್ವಿಡ್ ಏನನ್ನೂ ಬೆರೆಸೋ ಅಷ್ಟಿಲ್ಲ. ಬರೀ ಜಸ್ಟ್ ಪೌಡರ್ ಇಂದ ನಾನು ಕೈಯಿಂದ ತಿಕ್ ತೋರಿಸ್ತಾ ಇದ್ದೀನಿ, ಅದೇ ತರ ಮಾಡ್ಕೊಳ್ಳಿ. ಯಾವುದೇ ತರ ಸ್ಕ್ರಬ್ಬರ್ ಅನ್ನ ಯೂಸ್ ಮಾಡಬೇಡಿ. ಬೆಳ್ಳಿ ಐಟಮ್ಸ್ಗಳ ಮೇಲೆ ಸ್ಕ್ರಾಚಸ್ ಬೀಳೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಬೆಳ್ಳಿ ಸವಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದೇ ಸ್ಕ್ರಬ್ಬರ್ ಅನ್ನ ಯೂಸ್ ಮಾಡಬೇಡಿ. ನಾನು ಕೈಯಿಂದ ತಿಕ್ಕಿ ತಿಕ್ಕಿ ತೋರಿಸ್ತಾ ಇದ್ದೀನಲ್ಲ, ಹಾಗೆ ತಿಕ್ಕಿ ಚೆನ್ನಾಗಿ ಉಜ್ಜಿ ತೊಳ್ಕೊಳ್ಳಿ. ಈಗ ನಾನು ಮನೇಲೂ ಸ್ವಲ್ಪ ಐಟಮ್ಸ್ಗಳಿತ್ತು, ಅದನ್ನು ಕೂಡ ಹಾಗೆ ತೊಳ್ಕೊತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಬಳಸಿರೋದು ಅದನ್ನು ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಎಲ್ಲದಕ್ಕೂ ಕೂಡ ಒಂದ್ಸಲಿ ನೀಟಾಗಿ ಅಪ್ಲೈ ಮಾಡಿ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ಒಂದೊಂದೇ ದೀಪಗಳನ್ನ ತಗೊಂಡು ಚೆನ್ನಾಗಿ ಉಜ್ಜಿ ಕೈಯಿಂದನೇ ತಿಕ್ಕಿ ತೊಳಿಬೇಕು. ಆಗ ನೀಟಾಗಿ ಯಾವುದೇ ತರ ಕೊಳೆ ಕಲೆ ಏನೇ ಇದ್ರೂ ಕೂಡ ಬಿಟ್ಕೊಳ್ಳುತ್ತೆ, ಹಾಗೆ ಪಳಪಳ ಅಂತ ಹೊಳೆಯುತ್ತೆ ದೀಪಗಳು, ತುಂಬಾನೇ ಚೆನ್ನಾಗಿ ಆಗುತ್ತೆ. ಹಾಗೆ ಹೇಗೆ ಮಾಡ್ತಾ ಇದ್ದೀನಿ ಅಂತ ಮುಂದೆ ವಿಡಿಯೋದಲ್ಲಿ ನೋಡ್ತಾ ಹೋಗಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, Through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ನಾವು ಬೆಳ್ಳಿ ದೀಪಗಳನ್ನು ಸ್ಟಾರ್ಟಿಂಗಲ್ಲಿ ಉಜ್ಜಿ ತೊಳೆದಿದ್ದನ್ನು ನೋಡಿದ್ದೀರಾ. ಈಗ ನಾನು ತೊಳಿತಾ ಇರೋದು ಜರ್ಮನ್ ಸಿಲ್ವರ್ದು ದೀಪ. ಜರ್ಮನ್ ಸಿಲ್ವರ್ದು ದೀಪ, ತಟ್ಟೆ ಯಾವುದಿದ್ರೂ ಕೂಡ ಹಾಗೇನೆ ಟೂತ್ ಪೌಡರಿಂದ ವಾಶ್ ಮಾಡ್ಕೊಳ್ಳಿ, ಯಾವುದೇ ಥರ ಬ್ಲ್ಯಾಕ್ ಆಗೋದಿಲ್ಲ, ಹಾಗೆ ಪಳಪಳ ಅಂತ ಉಳಿತಾ ಇರುತ್ತೆ. ನೋಡ್ತೀರಾ ನೀವು ಲಾಸ್ಟಲ್ಲಿ ಎಂಡಲ್ಲಿ ಜರ್ಮನ್ ಸಿಲ್ವರ್ ಯಾವುದು, ಬೆಳ್ಳಿ ದೀಪ ಯಾವುದು, ಬೆಳ್ಳಿ ಐಟಮ್ಸ್ ಯಾವುದು ಕನ್ಫ್ಯೂಸ್ ಆಗುವಷ್ಟು ಚೆನ್ನಾಗಿ ಪಳಪಳ ಅಂತ ಉಳಿಯುತ್ತೆ. ನಾನು ತೋರಿಸ್ತೀನಿ.
Through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to
ನಾನು ಸ್ಟಾರ್ಟಿಂಗ್ ತೋರಿಸಿದ್ದು ಬೆಳ್ಳಿ ಐಟಮ್ಸು, ಲೋಟ, ದೀಪಗಳು ತೋರಿಸಿದ್ದೀನಿ. ಈಗ ತೋರಿಸ್ತಾ ಇರೋದು ಜರ್ಮನ್ ಸಿಲ್ವರ್ದು ದೀಪ, ಹಾಗೆ ಒಂದು ಪುಟ್ಟದೊಂದು ತಟ್ಟೆನ ವಾಶ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಪಳಪಳ ಅಂತ ಇದೆ. ನೀವು ಯಾವುದೇ ತರ ಪಾಲಿಶ್ಗೆ ಕೊಡೋ ಅವಶ್ಯಕತೆ ಇಲ್ಲ, ವಾಶ್ಗೆ ಕೊಡೋ ಅವಶ್ಯಕತೆ ಇಲ್ಲ. ಟೂತ್ ಪೌಡರ್ ಇಂದ, ಕೋಲ್ಗೇಟ್ ಟೂತ್ ಪೌಡರ್ ಇಂದ ನೀವೇ ಮನೆಯಲ್ಲಿ ಪಳಪಳ ಅನ್ನೋ ಹಾಗೆ ಪಾಲಿಶ್ ಆಗಿರೋ ಹಂಗೆ ವಾಶ್ ಮಾಡ್ಕೋಬಹುದು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ.
ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.